ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಶ್ರೀನಿವಾಸ್ ಗುರುಜಿಯ ಅನಂತ ನಮನಗಳನ್ನು ಸಲ್ಲಿಸುತ್ತಾ, ನೋಡಿ, Simha Rashi ಯಲ್ಲಿ ಮೂರು ನಕ್ಷತ್ರಗಳು ಬರುತ್ತೆ. ಒಂದು Makha, ಒಂದು ಪುಬ್ಬ, ಇನ್ನೊಂದು ಉತ್ತರ. ಈ Makha Nakshatra ಇದೆಯಲ್ಲ, ಇದು ರಾಕ್ಷಸಗಣದ ನಕ್ಷತ್ರ, ಪ್ರಾಣಿ ವರ್ಗದಲ್ಲಿ ಇಲಿ ಬರುವಂಥದ್ದು. ಈ ನಕ್ಷತ್ರದ ಸ್ವಭಾವ ಹೆಂಗೆ ಅಂತಂದರೆ ಸ್ವಲ್ಪ ಕೋಪದ ವಾತಾವರಣದ ಸ್ವಭಾವ. ಇನ್ನೊಬ್ಬರಿಗೆ ಬಾಗಿ ಬೆಂಡಾಗುವಂಥ ಪ್ರಮೇಯವೇ ಜೀವನದಲ್ಲಿ ಯಾವುದನ್ನು ಇಟ್ಕೊಳ್ಳೋದಿಲ್ಲ. ಎಂಥ ಪ್ರಾಣ ಹೋಗುವಂಥ ಸಂದರ್ಭದಲ್ಲಿ ಬಂದರೂ ಇನ್ನೊಬ್ಬರ ಜೊತೆ ದೇಹಿ ಎನ್ನುವಂತಹ ವಾತಾವರಣವಂತೂ ಸೃಷ್ಟಿ ಮಾಡ್ಕೊಳ್ಳೋದಿಲ್ಲ, ಆ ಸ್ಥಿತಿಗತಿಗೆ ಹೋಗೋದೂ ಇಲ್ಲ. ಇಂತಹ Simha Rashi ಯಲ್ಲಿರುವಂತಹ Makha ನಕ್ಷತ್ರದ ಒಂದು ಸ್ವಭಾವ ಹೆಂಗೆ ಅಂತ ಅಂದರೆ, ಯಾವಾಗಲೂ ಸಹ ರಾಜನಾಗಿ ಮೆರೆಯುವಂತಹ ವಾತಾವರಣ. ಕಷ್ಟಗಳು ಬರುತ್ತೆ, ಕುಗ್ತೀವಿ, ಇನ್ನೊಬ್ಬರ ಜೊತೆ ಅವಮಾನವನ್ನು ಅನುಭವಿಸ್ತೀವಿ. ಆದರೆ ದೊಡ್ಡ ಮಟ್ಟದ ಯಾವುದೇ ವಿಧವಾದಂತಹ ಇನ್ನೊಬ್ಬರ ಜೊತೆಯಲ್ಲಿ ಕೈ ಚಾಚುವಂಥ ಸ್ಥಿತಿಗತಿಗಳಿಗಂತೂ, ಭಿಕ್ಷೆ ಬೇಡುವಂತಹ, ಇನ್ನೊಬ್ಬರ ಜೊತೆ ದೇಹಿ ಎನ್ನುವಂತಹ ಸ್ಥಿತಿಗತಿಗಂತೂ Simha Rashi Makha ನಕ್ಷತ್ರದವರು ಹೋಗೋದಿಲ್ಲ. ಆ Makha ನಕ್ಷತ್ರದ ವಿಶೇಷತೆ ಹೆಂಗೆ ಅಂತಂದರೆ, ಈ Simha Rashi Makha ನಕ್ಷತ್ರದವರು ಈ ಅಶ್ವಿನಿ ನಕ್ಷತ್ರ ಅಂಡ್ ಭರಣಿ ನಕ್ಷತ್ರ ಮತ್ತು ಕೃತಿಕಾ ನಕ್ಷತ್ರ ಮೇಷರಾಶಿ ಇವ್ರ ಜೊತೆ ಸಂಬಂಧವನ್ನು ಇಟ್ಕೊಂಡ್ರೆ, ಇವ್ರ ಜೊತೆ ವಿವಾಹವಾದರೆ, ಇವ್ರ ಜೊತೆ ಯಾವ್ದಾದ್ರು ಒಡನಾಟಗಳನ್ನು ಇಟ್ಕೊಂಡ್ರೆ ಇವ್ರಿಗೆ ಭಾಳ ಸಕ್ಸಸ್ ಆಗುವಂಥ ಸನ್ನಿವೇಶಗಳು. ಈ Simha Rashi Makha ನಕ್ಷತ್ರದವರು ಯಾವುದೇ ಕಾರಣಕ್ಕೂ ಸಹ ಕೃತಿಕಾ ನಕ್ಷತ್ರ, ವೃಷಭ ರಾಶಿ, ರೋಹಿಣಿ ನಕ್ಷತ್ರ, ಮೃಗಶಿರಾ ನಕ್ಷತ್ರ ಇವರ ಸಂಗಡವನ್ನು ಸಹವಾಸವನ್ನು ಖಂಡಿತವಾಗಿ ನೀವು ಮಾಡಬೇಡಿ. ಇವ್ರ ಜೊತೆ ಏನಾದ್ರು ಸಹವಾಸವನ್ನು ಮಾಡಿದ್ರೆ ನಿಮ್ಮನ್ನು ಅವರು ಮೋಸಕ್ಕೆ ಗುರಿಯನ್ನು ಮಾಡ್ತಾರೆ. ಅವರಿಂದ ಯಾವುದೇ ವಿಧವಾದಂಥ ನಿಮಗೆ ಲಾಭವೂ ಸಹ ಅವರು ತಂದು ಕೊಡೋದಿಲ್ಲ. ಅದೇ ರೀತಿಯಾಗಿ ಈ Makha ನಕ್ಷತ್ರದವರು Simha ರಾಶಿಯವರು ಆರ್ದ್ರ ನಕ್ಷತ್ರ ಅಂಡ್ ಪುನರ್ವಸು ನಕ್ಷತ್ರ, ಅದೇ ರೀತಿಯಾಗಿ ಪುಷ್ಯ ನಕ್ಷತ್ರ ಇವರು ಸಹವಾಸವನ್ನು ಮಾಡಿದಾಗ ಉತ್ತಮವಾದಂಥ ಫ್ರೆಂಡ್ಶಿಪ್ಪು, ನಿಮಗೆ ಅವ್ರಿಗಿಂತ ಉತ್ತಮವಾದಂಥ ಲಾಭಗಳಿಕೆ ಇದೆಲ್ಲವೂ ಆಗುತ್ತೆ. Makha Nakshatra ಸಹವಾಸವನ್ನು ಮಾಡಿ, ಪುಬ್ಬ ನಕ್ಷತ್ರ ಸಹವಾಸವನ್ನು ಮಾಡಿ, ಉತ್ತರ ನಕ್ಷತ್ರ, ಅದೇ ರೀತಿಯಾಗಿ ಹಸ್ತ ನಕ್ಷತ್ರ, ಚಿತ್ತ ನಕ್ಷತ್ರ ಇವರ ಸ್ವಭಾವಗಳಿಂದ Makha ನಕ್ಷತ್ರದವರಿಗೆ ಉತ್ತಮವಾದಂಥ ಗಳಿಕೆಯ ಸ್ವಭಾವ, ಉತ್ತಮವಾದಂಥ ಪಾರ್ಟ್ನರ್ಶಿಪ್. ಒಂದು ಪಾರ್ಟ್ನರ್ಶಿಪ್ಪಲ್ಲಿ ನೀವೇನಾದ್ರು ವ್ಯವಹಾರವನ್ನು ಮಾಡ್ತೀರಿ ಅಂದರೆ ಈ Simha Rashi ಯವರಿಗೆ ಜಾಸ್ತಿ ಹೋಟೆಲ್ ಬಿಸ್ನೆಸ್ ತುಂಬ ಚೆನ್ನಾಗಿ ಬರುತ್ತೆ. ಹೋಟೆಲ್ ಬಿಸ್ನೆಸ್ ಜೊತೆಯಲ್ಲಿ ನಿಮಗೆ ಯಾವುದಾದ್ರೂ ರಿಯಲ್ ಎಸ್ಟೇಟು ತುಂಬ ಚೆನ್ನಾಗಿ ಬರುತ್ತೆ.
ದೊಡ್ಡ ದೊಡ್ಡ IT BT ಕಂಪ್ನಿಗಳನ್ನು ನೀವೇ ಸ್ವಯಂ ಪ್ರೇರಿತರಾಗಿ ಮಾಡುವಂಥ ಉದ್ಯೋಗಗಳನ್ನು ನೀವು ಆರಿಸ್ಕೊಂಡ್ರಿ, ನಿಮಗಿನ್ನವರು ಪಾರ್ಟ್ನರ್ಶಿಪ್ ಬೇಕು ಅಂತ ಅಂದರೆ ನಾನು ಹೇಳ್ದಂತಹ ಈ ನಕ್ಷತ್ರ ಜೊತೆಯಲ್ಲಿ ನೀವು ತುಂಬ ಅವ್ರ ಜೊತೆಯಲ್ಲಿ ಒಡನಾಟನ ಇಟ್ಕೊಂಡು ಅವ್ರನ್ನ ಪಾರ್ಟ್ನರ್ಶಿಪ್ ಮಾಡ್ಕೊಳ್ಳಿ. ಈ Simha Rashi ಯವರು, Makha ನಕ್ಷತ್ರದವರು ಯಾರಾದರೂ ಒಂದು ಪಾರ್ಟ್ನರ್ಶಿಪ್ ಮಾಡ್ಕೊಳ್ಬೇಕು ಅಂದರೆ ಏಕಾಏಕಿ ಅವ್ರ ಜೊತೆ ಪಾರ್ಟ್ನರ್ಶಿಪ್ ಮಾಡೋಕ್ಕೆ ಹೋಗಬೇಡಿ. ಆ ಥರ ಇದ್ದಾಗ ನೀವು ಯಾರಾದರೂ ಈ ರೀತಿಯಾದಂಥ ನನಗೆ ಈ ಪಾರ್ಟ್ನರ್ಶಿಪ್ಪನ್ನು ಮಾಡಿಕೊಂಡ್ರೆ ನನಗೆ ಹೊಂದಾಣಿಕೆ ಆಗುತ್ತಾ, ಇವನಿಂದ ಲಾಭ ಇದೆಯಾ ನಷ್ಟ ಇದೆಯಾ, ಇವನಿಂದ ಏನಾದರೂ ಮುಂದೆ ತೊಂದರೆಗಳ ತಾಪತ್ರಗಳಾಗ್ಬರುತ್ತಾ, ಇದನ್ನು ಆಲೋಚನೆಯನ್ನು ಮಾಡಿಯೇ ನೀವು ಮಾಡಿ. ಇಲ್ಲವಾದಲ್ಲಿ ನಿಮ್ಮ ಶ್ರಮ, ನಿಮ್ಮ ಕೀರ್ತಿಯನ್ನು, ನಿಮ್ಮ ಶ್ರಮವನ್ನೆಲ್ಲವೂ ಅವನು ಬಳಸ್ಕೊಂಡು ನಿಮ್ಮ ಕೀರ್ತಿಯನ್ನು ಅಪಕೀರ್ತಿಯನ್ನಾಗಿ ಮಾಡಿ ಅವನು ಲಾಭವನ್ನು ಮಾಡಿಕೊಳ್ಳುವಂಥ ಸ್ಥಿತಿಗತಿಗೆ ಹೋಗ್ತಾರೆ. ಅವರು ಕೆಲವು ಜನಗಳಂತೂ ಇರ್ತಾರೆ. ಆದ್ದರಿಂದ ಯಾರು ಬೇಕು ಯಾರು ಬೇಡ ಅನ್ನುವಂಥದ್ದನ್ನು ಮುಂಚಿತವಾಗಿ ನೀವು ನಿರ್ಧಾರವನ್ನು ಮಾಡಿಕೊಳ್ಬೇಕು. ನಾನು ಹೇಳುವಂಥದ್ದು, ನಾನು ಇದರಲ್ಲಿ ವಿಶೇಷವಾಗಿ ಪರ್ಟಿಕ್ಯುಲರಾಗಿ ನಾನೊಂದು ಕೆಲವು ನಕ್ಷತ್ರಗಳನ್ನು ನಿಮಗೆ ನೋಟ್ ಮಾಡಿಸ್ತೇನೆ. ಯಾರು ಅಂತ ಅಂದರೆ, ನೀವು Makha ನಕ್ಷತ್ರದವರು ಯಾವುದೇ ಕಾರಣಕ್ಕೂ ರೋಹಿಣಿ ನಕ್ಷತ್ರ ಸಹವಾಸವನ್ನು ಮಾಡಬೇಡಿ. ಜೊತೆಯಲ್ಲಿ ಅದೇ ನಕ್ಷತ್ರದವರು ಯಾವುದೇ ಕಾರಣಕ್ಕೂ ಸಹ ಉತ್ತರಾಷಾಢ ನಕ್ಷತ್ರ, ಶ್ರವಣ ನಕ್ಷತ್ರ ಮತ್ತು ರೇವತಿ ನಕ್ಷತ್ರ ಇಂಥವ್ರ ನಕ್ಷತ್ರವ್ರು ಏನಾದ್ರು ನೀವು ಜೊತೆಯಲ್ಲಿ ಹಾಕೊಂಡು ವ್ಯವಹಾರವನ್ನು ಮಾಡೋಕ್ಕೋದ್ರೆ ನಿಮ್ಮನ್ನು ಹಳ್ಳಕ್ಕೆ ತಳ್ಳಿ ಖುಷಿಯನ್ನು ಪಡ್ತಾರೆ ಈ ನಕ್ಷತ್ರದವರು. ಎಚ್ಚರಿಕೆಯನ್ನು ವಹಿಸಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ಬೋದು.